ಆಂಧ್ರ ಪ್ರದೇಶ. Very good. ನೋಡಿ, ಇವರು ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ.
ಈತ ಮಲ್ಲ ನಮ್ಮ ಆಯ್ತು ಎದುರು ನಮ್ಮ ನಮ್ಮ ಅಣ್ಣೆಲ್ಲ ಸುಜ್ಜಿ ಸುಜ್ಜೇರಿ ಆತ್ಮಲೊಂಡು. ಸೊ ಬಾರಿ ಚೌಕದ.
ಅತಿರಥ ಮಹಾರಥರು ಸುಜನ್ ಶೆಟ್ಟಿ ಅವರು ಹಾಗಿದೆ ನಮ್ಮ ನಲ್ಮೆಯ ಪ್ರೀತಿಯ ಇಜ್ಜಿ ಪಂತಜರ ಕಲ್ಲನಗಲ್ ಮಗು. ನಮಸ್ಕಾರ ರಾಘವ್ ಅವರೇ.
ನಮಸ್ಕಾರ.
ಇಂದಿನ ಎಂತದ್ದು ವಿಶೇಷ? ಎಲ್ಲ ಬಂದಿದ್ದೀರಿ ನೀವು ಬೋಟ್?
ವಿಶೇಷ, ನಾವು ನಮ್ಮಲ್ಲಿ ಇಲ್ಲಿ ತಯಾರಾದ ಬೋಟ್, ಅಂಗಾರಕಟ್ಟೆಯಲ್ಲಿ ತಯಾರಾದ ಬೋಟ್ ಇವತ್ತು ಇಲ್ಲಿ ನೀರಿಗೆ ಹೋಗ್ಲಿಕ್ಕೆ ಅಂತ ಸುಮಾರು ವಿಡಿಯೋದಲ್ಲೆಲ್ಲ ಬೋಟ್ ಇಳಿಸೋದು ನಾವು ನೋಡಿದ್ವಿ.
ಒಂದು ಅದ್ಭುತವಾದ ಒಂದು ದೊಡ್ಡ ಕ್ಯಾಸಿನೋ. ಸೊ ಈ ಸಮಯದಲ್ಲಿ ನಾವು ಅದರ ಮುಂದೆ ಇದ್ದೀವಿ ಅಂತ ಹೇಳಿದ್ರೆ ನಾವು ಒಂದು ಹೆಮ್ಮೆ ಪಡುವಂತ ವಿಷಯ.
ನಿಜಕ್ಕೂ.
ನಿಜಕ್ಕೂ ಹೌದು. ಯಾಕಂತ ಹೇಳಿದ್ರೆ ನಮ್ಮ ಉಡುಪಿಯಲ್ಲಿ ಅದು ಸ್ಥಾಪನೆ ಆಗಿದೆ ಅಂತ ಹೇಳಿದ ಮೇಲೆ ನಮ್ಗೆ ಹೆಮ್ಮೆ ಪಡುವಂತ ವಿಷಯನೇ ಹೌದು.
ಎಲ್ರಿಗೂ ನಮಸ್ಕಾರ ಹಾಗೂ ನನ್ನ ಚಾನಲ್ Kumar Kc 85ಗೆ ಸುಸ್ವಾಗತ. ನಾನೀಗ ಒಂದು ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಹೋಗ್ತಿದ್ದೇನೆ. ಅದೇನಂತ ಹೇಳಿದರೆ, ಒಂದು ಹೊಸ ಹಡಗು ನಿರ್ಮಾಣಗೊಂಡು ಇವತ್ತು ಬಿಡುಗಡೆ ಆಗಲಿದೆ, ಲಾಂಚಿಂಗ್ ಆಗಲಿದೆ. ಅದರ ಪ್ರಯುಕ್ತ ನಾನೀಗ ಇನ್ನೊಂದು ಬೋಟ್ ಬರಲಿಕ್ಕಿದೆ, ಅದಕ್ಕೋಸ್ಕರ ಕಾಯ್ತಿದ್ದೇನೆ. ನೋಡೋಣ, ಅದರಲ್ಲಿ ಕುದುರು ನೆಸ್ಟಿಂದ ಬರುವಂಥ ಬೋಟ್ ಅದು. ನನ್ನನ್ನು ಇಲ್ಲಿ ಪಿಕ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾನೀಗ ಅದಕ್ಕೋಸ್ಕರ ಕಾಯ್ತಿದ್ದೇನೆ, ನೋಡೋಣ. ನಾನು ಊಡೆಯಲ್ಲಿರುವಂತಹ ಈ ಭಜನಾ ಮಂದಿರದ ಎದುರುಗಡೆ ನಿಂತಿದ್ದೇನೆ. ಬೋಟ್ ಬರ್ತದೆ ಅಂತ ಹೇಳಿದ್ದಾರೆ, ಕಾಯ್ತಾ ಇದ್ದೇನೆ. ಯಾವುದು ತೋರುವುದಿಲ್ಲ, ನೋಡೋಣ ಎಷ್ಟೊತ್ತಾಗುತ್ತೆ ಅಂತೇಳಿ. ಕುದುರು ನೆಸ್ಟಿಂದ ಒಂದು ತಂಡ ಹೊರಟಿದೆ ಇಂದಿನ ಬೋಟ್ ಲಾಂಚಿಂಗ್ನ ಬಗ್ಗೆ ವಿಡಿಯೋ ಮಾಡಲು. ಹಾಗೆಯೇ ನಾನು ಆ ತಂಡದೊಂದಿಗೆ ಸೇರಿಕೊಳ್ತಾ ಇದ್ದೇನೆ. ನೋಡುವ, ಇಷ್ಟೋ ತನಕ ಏನು ಸುದ್ದಿ ಇಲ್ಲ, ಯಾವಾಗ ಬರ್ತಾರಂತೇಳಿ ನೋಡುವ. ಅಲ್ಲಿಂದ ಹೊರಟಿದ್ದಾರಂತೆ ನೀರು ಮಾರ್ಗವಾಗಿ, ಅಂದರೆ ಸಮುದ್ರದಲ್ಲಿ ಪ್ರಯಾಣ. ನನ್ನನ್ನು ಈಗ ಅವರು ಪಿಕ್ ಮಾಡಲಿಕ್ಕೋಸ್ಕರ ಇಲ್ಲಿ ಬರ್ತಾ ಇದ್ದಾರೆ. ಈಗ ಕಾಯ್ದೊಂದು ದೊಡ್ಡ ಕೆಲಸ, ನೋಡುವ. ಬಹುಶಃ ದೂರದಲ್ಲಿ ಒಂದು ಬೋಟ್ ಬರೋದು ತೋರ್ತದೆ, ಅದೇ ಇರಬೇಕು. ಭಾಳಷ್ಟು ಜನ ಇದ್ದಾರೆ ಇದರಲ್ಲಿ ಈಗ ಬೋಟಲ್ಲಿ. ನೋಡುವ ಯಾರ್ಯಾರು ಇದ್ದಾರೆ ಹೇಳಿ. ಅಲ್ಲೇ ಇವರು ಇದ್ದಾರಲ್ಲ, ಇವರೆಲ್ಲ ಅತಿರಥ ಮಹಾರಥರು ಇಬ್ಬರು ಸಹ. ಅದರಲ್ಲಿ ಒಂದು ಇರೋದು ಸುಜನ್ ಶೆಟ್ಟಿ ಹೇಳಿ, ಇನ್ನೊಬ್ಬರು ಭಾಳ ದೊಡ್ಡ ಹೆಸರುವಾಸಿ ಫೋಕಸ್ ರಾಗು ಹೇಳಿ. ಇನ್ನೊಂದು ನೋಡಿ ಅಲ್ಲಿ ಶಟರ್ ಬಾಕ್ಸಿನ ತಲೆ ಹೊಳಿತಾ ಇದೆ ನೋಡಿ ಅಲ್ಲಿ. ಇವರೆಲ್ಲ ಬಂದಾಯ್ತು ಈಗಲೇ. ನಿಧಿ ನಮ್ಮ ಕುದುರು ನೆಸ್ಟ್ನ ಮ್ಯಾನೇಜರ್ ಭಾಳ ಎಲ್ಲ ಕಾಯ್ತಾ ಇದ್ದಾರೆ ನೋಡಿ. ಇಲ್ಲಿ ನಮ್ಮ ಶಟರ್ ಬಾಕ್ಸ್ ಅವರಿದ್ದಾರೆ ನೋಡಿ, ಬಂದರು ಇಲ್ಲಿ. ನಾನೀಗ ಬೋಟಿಗೆ ಹೋಗ್ತಿದ್ದೇನೆ. ಉತ್ತರಕೊಟ್ಟಿರಿ ಅತಿರಥ ಮಹಾರಥರು ಸುಜನ್ ಶೆಟ್ಟಿ ಅವರು ಹಾಗಿದೆ ನಮ್ಮ ನಲ್ಮೆಯ ಪ್ರೀತಿಯ ಇಜ್ಜಿ ಪಂತಜರ ಕಲ್ಲನಗಲ್ ಮಗು.
ತೇಜಿ ದಾಲೇಜ್ ಕಾಲೇಜ್ ಮೊಗಲ್ ಮಾತ ಕಲ್ಲನಗುಲು ಪನ್ನೊಂದೇ ಓಪಿನಗುಲು ಮುಖ್ಯ ರೂವಾರಿ ಈ ಜನ. ಈ ಜನವನ್ನು ಇಲ್ಲಿ ನೋಡಿ, ಈ ಜನ ಫೋಕಸ್ ಆಗು ನನಗೆ ಹೇಳದೆ ಓಡಿ ಹೋಗ್ತಿದ್ದದು. ಅದು ಎಂತ ಒಂದು ಗ್ರಾಚಾರ ನೋಡಿ. ಈಗ ಇವರು ಹೇಳ್ತಿದ್ದಾರೆ ಇವತ್ತಲ್ಲಂತೆ ಬೋಟ್ ಲಾಂಚಿಂಗ್ ನಾಳೆ ಅಂತೆ. ಇವರೆಲ್ಲ ಒಬ್ರಿಗಿಂತ ಒಬ್ರು ಎಕ್ಸ್ಪರ್ಟ್ನವರು ಇವರೆಲ್ಲ. ನೋಡಿ ಅಲ್ಲಿ ಹೇಳ್ತಾ ಇದ್ದಾರೆ, ನೋಡಿ ಅಲ್ಲಿ ಹೇಳ್ತಾ ಇದ್ದಾರೆ, ಇಲ್ಲ ಹೋಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ಇದೀಗ ಏನಾಗ್ತದೆ ಅಂತ ಹೇಳಿ ನೋಡುವ. ನೋಡಿ ದೂರದಲ್ಲಿ ಬೋಟ್ ತೋರ್ತಾ ಇದೆ, ಕಸಿನೋ ಬೋಟ್ ಅಂತ ಹೇಳ್ತಾರೆ ಇದಕ್ಕೆ. ಇದೀಗ ಹೋಗುವ ತಯಾರಿಯಲ್ಲಿದೆ. ಟಗ್ ಮಾಡುವಂತ ಬೇರೆ ಬೋಟುಗಳಲ್ಲಿವೆ. ಅತಿ ದೊಡ್ಡದಾದ ಬೋಟ್ ಇದು. ಜನರೆಲ್ಲ ಬಂದು ಕಾಯ್ತಾ ಇದ್ದಾರೆ ಅಲ್ಲಿ. ನಾವು ಇನ್ನೊಂದು ಬೋಟಿನಲ್ಲಿ ಅದರ ಪಕ್ಕಕ್ಕೆ ಹೋಗ್ತಿದ್ದೇವೆ. ಈಗ ಸ್ವಲ್ಪ ಹೊತ್ತಿನಲ್ಲಿ ಬಹುಶಃ ನೀರಿಗಿಳುವ ಸಾಧ್ಯತೆಯೂ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ಎಲ್ಲ ಟಗ್ ಬೋಟುಗಳು ಬಂದಿವೆ ಅದನ್ನು ಎಳಿಲಿಕ್ಕೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಬೋಟು ನೀರಿಗಿಳಿಯುವಂತಹ ಎಲ್ಲ ಸಾಧ್ಯತೆಗಳಿವೆ. ನಮಸ್ಕಾರ ರಾಘವ್ ಅವರೇ.
ನಮಸ್ಕಾರ.
ಇನ್ನೇನೆಂತದ್ದು ವಿಶೇಷ? ಎಲ್ಲ ಬಂದಿದ್ದೀರಿ ನೀವು ಬೋಟ್?
ವಿಶೇಷ, ನಾವು ನಮ್ಮಲ್ಲಿ ಇಲ್ಲಿ ತಯಾರಾದ ಬೋಟ್, ಅಂಗಾರಕಟ್ಟೆಯಲ್ಲಿ ತಯಾರಾದ ಬೋಟ್ ಇವತ್ತು ಇಲ್ಲಿ ನೀರಿಗೆ ಹೋಗ್ಲಿಕ್ಕೆ ಅಂತ ಸುಮಾರು ವಿಡಿಯೋದಲ್ಲೆಲ್ಲ ಬೋಟ್ ಇಳಿಸೋದು ನಾವು ನೋಡಿದ್ವಿ. ಇವತ್ತು ನಾವು ಕೂಡ ಅಲ್ಲಿ ಕಾಯ್ತಾ ಇದ್ದೇವೆ. ತುಂಬಾ ಜನ ಕೂಡ ಇದ್ದಾರೆ.
ಕರೆಕ್ಟ್.
ನೀವು ಕ್ಷಣಗಣನೆ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಬೋಟ್ ನೀರಿಗೆ ಒಂದು ಇಳಿಯುವ ಸಂದರ್ಭ ಇದೆ.
ಹಾಗೆ ನಿಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ?
ಸ್ನೇಹಿತರಿದ್ದಾರೆ.
ಇವರು ಎಲ್ಲಿಂದ ಬಂದವರು?
ಬೋಲ್ಮಂಡಿಯವರು ಇದ್ದಾರೆ. ಇವರಿಬ್ರು ಇದ್ದಾರೆ. ಇವರು ಆಂಧ್ರ ಪ್ರದೇಶದಿಂದ ನೋಡ್ಲಿಕ್ಕೆ ಬಂದಾರೆ ಇವರು.
ಆಂಧ್ರ ಪ್ರದೇಶ. ನಮಸ್ತೆ. ಆಂಧ್ರ ಪ್ರದೇಶ, ವೆರಿ ಗುಡ್. ನೋಡಿ ಇವರು ಆಂಧ್ರ ಪ್ರದೇಶದಿಂದ ಬಂದಿದ್ದಾರೆ. ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಇದ್ದಾರೆ. ಇವರು ಬಹಳಷ್ಟು ಫೇಮಸ್ ದೊಡ್ಡ ಬ್ಲಾಗರ್. ಆಪ್ ಕೌನ್ ಸಾ ನಾಮ್ ಪೇ?
Water soul.
ಹಾ, ವಾಟರ್ ಸೋಲಿನ
<laughs> वाटर सोल अभी वाटर में और देख रही है।
हाँ, देख रहे हैं अभी सब लोग देखिए, Water soul का हीरोइन अपना बोट में है अभी, तुम लोग देख सकते हैं।
Ship launch. <laughs>
वैसे भी अपना हीरो भी है इधर। नमस्ते दोनों को।
ಎಲ್ಲರಿಗೂ
हाँ, ಎಲ್ಲರಿಗೂ, हाँ, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
हाँ, बहुत बहुत शुक्रिया। आप लोग अपना भाषा कन्नड़ में हाँ, डेफिनेट डेफिनेट सब्सक्राइब करेंगे।
Thank you, thank you. सब्सक्राइब करिए, बहुत अच्छा पेज है। हाँ, हमारा भी और जो देख रहे हैं उसका भी।
हाँ, सबका, सबका, Very good.
हाँ। Thank you.
Thank you very much. ಹಾಗೇನೆ ಇಲ್ಲಿ ಶಟರ್ ಬಾಕ್ಸ್ ಹಾಗೂ ಸುಜನ್ ಹಾಗೂ ನಿದೇಶ್ ಹಾಗೂ ತಂಡ ಇದೆ.
ಮೀಟರ್ ಡೌನ್ ಇದೆ.
ಹಾ, ಹೇಳಿ ಅಮ್ಮ, ನಿಮ್ಮದು ಇವತ್ತು.
ಈ ಒಂದು ಸಂದರ್ಭದಲ್ಲಿ, ಈ ಒಂದು ಮಧ್ಯಾಹ್ನದ ಹೊತ್ತಿನಲ್ಲಿ ನಮ್ಮ ಹಿಂದ್ಗಡೆ ಕಾಣಿಸ್ತಾ ಇದ್ದಾರೆ ಒಂದು ಅದ್ಭುತವಾದ ಒಂದು ದೊಡ್ಡ ಕ್ಯಾಸಿನೋ. ಸೊ ಈ ಸಮಯದಲ್ಲಿ ನಾವು ಅದರ ಮುಂದೆ ಇದ್ದೀವಿ ಅಂತ ಹೇಳಿದ್ರೆ ನಾವು ಒಂದು ಹೆಮ್ಮೆ ಪಡುವಂತ ವಿಷಯ.
ನಿಜಕ್ಕೂ.
ನಿಜಕ್ಕೂ ಹೌದು. ಯಾಕಂತ ಹೇಳಿದ್ರೆ ನಮ್ಮ ಉಡುಪಿಯಲ್ಲಿ ಅದು ಸ್ಥಾಪನೆ ಆಗಿದೆ ಅಂತ ಹೇಳಿದ ಮೇಲೆ ನಮ್ಗೆ ಹೆಮ್ಮೆ ಪಡುವಂತ ವಿಷಯನೇ ಹೌದು.
ನಾವು ಬೇರೆ ಬೇರೆ ದೇಶದಲ್ಲಿ ನೋಡ್ತೇವೆ ಆದ್ರೆ ಇವತ್ತು
ನೋಡುವಂತದ್ದು ಇಲ್ಲ. ಗೋವಾ- ನಮ್ಮ ಊರಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಒಂದು ಖುಷಿ ಕೊಡುವಂತ ವಿಷಯ ಅದು.
ಹೇಳಿ.
ಹೇಳಿ, ನಿಮ್ಮ ನಗುವೆ ಇಂದಿನ ಶುಭಾರಂಭಕ್ಕೆ.
ಎಲ್ಲಿ ಎಲ್ಲಿ
ಹಾ, ಹೇಳಿ.
ಈಗ ಅದನ್ನ ನಾವು ಸುವರ್ಣ ನದಿಯ ಒಂದು ನದಿಯ ತಪ್ಪ ದಡದ ಪ್ರದೇಶದಲ್ಲಿ ಅದನ್ನ ನದಿಗೆ ಇಳಿಸುವಂತ ಒಂದು ಕೆಲಸದಲ್ಲಿ ನಾವು ತೊಡಗಿದ್ದೇವೆ. ನಾವು ಅಚಾನಕ್ಕಾಗಿ ಬಂದಿರುವ ಒಂದು ಸಂದರ್ಭ, ನಾವು ಆ ಒಂದು ವಿಷಯದಲ್ಲಿ, ಆ ಒಂದು ಕೆಲಸದಲ್ಲಿ ನಾವು ತೊಡಗಿಕೊಂಡಿದ್ದೇವೆ ಅಂತ ಹೇಳೋಕೆ ನಮ್ಗೆ ಖುಷಿ ಕೊಡುವಂತ ವಿಷಯ.
ವಿಷಯ.
ಸೊ ಆ ಒಂದು ಸಮಯದಲ್ಲಿ ಆ ಬೋಟಿನವರಿಗೆ ಸಹ ಒಂದು ಒಳ್ಳೇದಾಗಲಿ, ಬೇರೆ ಕಡೆ ಹೋದ್ರು ಸಹ ಒಂದು ನಮಗೂ ಆಗಲಿ.
ನಮಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭಾಶಯಗಳು. ಅದೇ ರೀತಿ ನಮ್ಮ ಎಲ್ಲರ ಪ್ರತಿಷ್ಠಿತ ಯೂಟ್ಯೂಬರ್ ಶಟರ್ ಬಾಕ್ಸ್ ಸಚಿನ್ ಶೆಟ್ಟಿ ಅವರಿಂದ ಎರಡು ಮಾತುಗಳು ಹೇಳಿ ಸಚಿನ್ ಅವರೇ.
ಇದು ನಾವು ನೋಡಕ್ ಬಂದಿದ್ದು.
ಸಚಿನ್ ರೇ, ನಮಸ್ಕಾರ. ಪನ್ಲೆ, ಈರು ತುಳುತಾರತ್ತ.
ಒಂದೆಂಕುಲು ತೂರ ಸೆಕೆಂಡ್ ಒಂದು ಬೋಟ್ ಬೋಟ್ ಬಣ್ಣ ಒಂದು ಫಸ್ಟ್ ಕಂಟೈನರ್. ಲಾಸ್ಟ್ ಟೈಮ್ ಮಲ್ಪೆಡ್ ಒಂದು ಕಂಟೈನರ್ ಕಾರ್ಗೋ ಲಾಂಚ್ ತೂರ ಬೈದು ಇನಿ ಆಪುಡಿ ಗೊತ್ತು ಜನ ಮೇಜರ್ ಮಾತ್ರ. ಮೋಸ್ಟ್ಲಿ ರಡ್ಡೆ ಉಪ್ಪುನದ ಶಿಪ್ ಒಂದು. ಸೊ ಮುಲ್ತೂರು ಲಾಂಚ್ ಒಂದುಂಡು. ನಮಗೊಂಜಿ ಖುಷಿತ ವಿಷಯ ಪಂಡ ಒಂದು ಫಸ್ಟ್ ಟೈಮ್ ಈತ ಮಲ್ಲ ನಾವು ಆಯ್ತು ಎದುರು ನಮ್ಮ ನಮ್ಮ ಅಣ್ಣೆಲ್ಲ ಸೊಜ್ಜಿ ಸೊಜ್ಜೇರು ಆತ್ಮಲೊಂಡು. ಸೊ ಬಾರಿ ಚೌಕದ ಜೊತೆ ಒಂತೆ ಬರ್ತು ಜಾರವೇರು ಜಮಣ್ಣ ಉಂದಿತ್ತ ಹೊರನೆ ಅವನೇ ಜಾರದ್ದು ನೀರು ಬಿಡ್ತಾರೆ ಅಪಗಾಯ್ತ ನೀರ್ದ ಎಂಚ ಸೆರೆ ಬರ್ಪುಂಡು. ಸೊ ಫಸ್ಟ್ ಟೈಮ್ ದುಪಿನೊಂದು. ಸೊ ಕಾಪುರ್ದು ಬೈದ ಗಂಟೆ ಆಯ್ತು 12 ಮತ್ತುಂಡು.
ಆವಡ್.
ಒಂಜಿ ಪತ್ತರಕ್ಕೆ ಬಿದರ್ದ.
ಆವಡ್.
ಸೊ ಎಂಕ ಆರ್ ಬನ್ನ ಬನ್ನಿ ಆರ್ ಆರೆ ಫಸ್ಟ್ ಗೆ ಬೈದಿನ್ಗೆ ನ್ಯೂಸ್ ಮೊರ ಪುರ ಆರ್ ಕಾಣೆ ಪಂಡೆ.
ಅರೆಲ್ಲ ಪತ್ತಗೈತೆ.
ಹಾ, ಬಲೆ ಬಲೆ.
ಅವೇ ಬಲೆ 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 ಪನ್ಲೆ. ಹಾ, ಪನ್ಲೆ ಸುಜನ್.
ಬನ್ನಿ.
ಬಾರಿ ಮಲ್ಲ ಬ್ಲಾಗರ್ ಮೇರು ಸುಜನ್ ಬಂದು, ಸುಜನ್ ಶೆಟ್ಟಿ. ನಿಮ್ಮ ಒಂದೆರಡು ಅನಿಸಿಕೆ ಹೇಳಿ ಸ್ವಾಮಿ. ಹಾ, ತುಳುಟೆ ಬತ್ತಲ್ಲ.
ಅದು ಕಟ್ ಬಂದ್ಲೆ ಕಾಡೇನೆ ಒಂಜಿ ಫ್ರೆಂಡ್ ಬಂದಿತ್ತಾರೆ, ಇಂಚಿಂಚ ಬೋಟ್ ಫೋನ್ ಉಂಟು ಇನಿ ಬಂದ್ರೆ. ಸೊ ಐಕ್ ಎಂಕ್ಲೆ ಇಂಚೆ ಸಚಿನ್ ಕೇಂಡೆ ಪೋಲಿಯಾ ಬಂತದೆ. ಲಾಸ್ಟ್ ಟೈಮ್ ಮಲ್ಪೆದ ಬೋಟ್ಗೆ ಎಂಕ್ಲೆ ಇರುವೆರ್ ಪೋದಿತ್ತಂತೆ. ಐಕ್ ಸೊ ಪರ್ಮಿಷನ್ ಬೊಕ್ಕ ಪೊಲೀಸ್ ಒಂದೇ CSP the permission ಪೂರ ಗೆತ್ತಂಡು. ಸೊ ವಿತ್ ಪರ್ಮಿಷನ್ ಎಂಕ್ಲೆಡೆ ಬೈದ ತೂಕ ಪೋಪುಣ ಇಜ್ಜ ತೂವೊಡು ಬೋಟ್.
ಅವೇ ಅವೇ ಡೌಟ್ ಇದೆ.
ಅವೇ ಡೌಟ್ ಇಲ್ಲ, ವೇಟ್ ಮಲ್ತೊಂದಿಲ್ಲ ದಾದಾ ಪುಣ್ ತೂವೊಡು ಇರ್ನ ಲಕ್ಕಡಿಗೆ ನೀ ಪೋಂಡ ಪೋವು.
ಫೋನ್ ಆತೆ ಈ ಜಡೇಜ್. ನಮಸ್ತೆ.
नमस्ते।
आप कौन
हम अभी इधर कैसीनो का लॉन्च देख रहे हैं। कैसीनो मतलब ऐसे नॉर्मल कैसीनो नहीं, एकदम शिप वाला कैसीनो जो डेल्टिन का है, डेल्टा हिल्टन गोवा में होता है, उसी का ही लॉन्च देख रहे हैं। अभी हम उडुपी में है।
हाँ, वेरी गुड.
अभी <laughs> शाम्भवी रिवर है ना, बैक लॉन्च में हुआ है, बैक स्टर्न लॉन्च हो रहे हैं। मैं नेवल आर्किटेक्ट और मरीन इंजीनियरिंग हूँ।
हाँ, ओ मेरीन इंजीनियर है आप, बहुत अच्छा है, वेरी गुड, वेरी गुड.
तो एक्चुअली जब मैं पढ़ाई कर रही थी तब भी नहीं देखी।
हमें दिखाए नहीं कि लॉन्च को पढ़ाया है, नहीं दिखाए, तो इस बार हम देखेंगे। तो आप भी देखो, वेरी एजुकेशनल होगा, आपको भी पता चलेगा कि कैसा लॉन्च होगा सब कुछ, है ना? बहुत एक्साइटेड है हम।
बहुत एक्साइटेड है, बहुत खुशी है आप लोग उतना दूर से आके इधर।
हाँ, हमें उडुपी बहुत पसंद है, बहुत अच्छा।
उಡುಪಿ में आके तुम लोग देख रहे हैं, हम लोग को भी बहुत खुश है। ಧನ್ಯವಾದ.
Thank you.
ನೋಡಿ, ಇಲ್ಲಿ ಬಂದಿದ್ದಾರೆ, ನಾವಿಲ್ಲಿ ನಿಂತಿದ್ದೇವೆ. ನಮ್ಮನ್ನ ಹಿಂದೆ ಹೋಗ್ಲಿಕ್ಕೆ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ದೋಣಿ ಇಳಿಯುವಾಗ ನೀರಿನ ರಭಸಕ್ಕೆ ನಮ್ಮ ದೋಣಿ ಎಲ್ಲೆಲ್ಲಿ ಹೋಗ್ಬೋದು. ಹಾಗಾಗಿ ನಮಗೆ ಎಚ್ಚರಿಕೆ ನೀಡಲಿಕ್ಕೆ ಬಂದಿದ್ದಾರೆ ಇವರು. ಎಷ್ಟು ಒಂದು ಉತ್ತಮವಾದ ವ್ಯವಸ್ಥೆ, ನಮಗೆ ಮಾಹಿತಿ ನೀಡಿ ಅವರು ಹೋಗ್ತಾ ಇದ್ದಾರೆ. ನೀವಿಲ್ಲಿ ಕಾಣ್ತೀರಿ ನೋಡಿ ಸ್ನೇಹಿತರೆ, ಅಲ್ಲಿ ಬೋಟು ಜಾರ್ತಾ ಇದೆ, ಕಾಣ್ತಾ ಇದ್ದೀರಿ. ಬಹಳಷ್ಟು ವ್ಯವಸ್ಥಿತವಾಗಿ ಬೋಟನ್ನು ಜಾರಿಸ್ತಾ ಇದ್ದಾರೆ, ನೀವಿಲ್ಲಿ ಕಾಣ್ತಾ ಇದ್ದೀರಿ. ನೋಡು ನೋಡ್ತಿದ್ದಂತೆ ಬೋಟು ನೀರಿಗೆ ಬರ್ತಾ ಇದೆ. ಬಹಳ ಸುಂದರವಾದ ದೃಶ್ಯವಿದು, ಇದೆಲ್ಲಿಯೂ ನೋಡಲಿಕ್ಕೆ ಸಿಗೋದಿಲ್ಲ. ತಾನ್ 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 ತಾನಾಗೆ ಬರ್ತಾ ಇದೆ ನೋಡಿ ಬೋಟು. ಬಹಳಷ್ಟು ಸುಂದರವಾದ ದೃಶ್ಯವಿದು. ನಮ್ಮ ಉಡುಪಿಯಲ್ಲಿ ಇಂತಹ ಒಂದು ಕಸಿನೋವನ್ನು ಇಳಿಸುವಂಥದ್ದು ಇದು ಮೊದಲ ಬಾರಿ ಆಗಿರ್ಬೋದು. ನೀರಿಗೆ ಬಂದಾಯಿತು, ಅಲ್ಲಿ ಕಾಣ್ತಿದ್ರಿ. ಸುಂದರವಾದ ದೃಶ್ಯವನ್ನು ನಾವಿಂದು ಕಾಣ್ತಿದ್ದೇವೆ. ನೋಡು ನೋಡ್ತಿದ್ದಂತೆ ಕಸಿನೋ ದೊಡ್ಡ ಶಿಪ್ ನೀರಿಗೆ ಇಳಿದಾಯಿತು. ಎಲ್ಲ ಇವರು ನೋಡ್ತಿದ್ದಾರೆ ನೋಡಿ ಇಲ್ಲೆಲ್ಲ. ನೋಡಿ, ಭಾಳಷ್ಟು ಸ್ಮೂತ್ ಆಗಿ ಲಾಂಚ್ ಆಗಿದೆ ಅಂತೇಳಿ ನಮ್ಮ ಸ್ನೇಹಿತರು ಹೇಳ್ತಿದ್ದಾರೆ. ಇಲ್ಲಿ ನೀವು ಕಾಣ್ತಿದ್ದೀರಿ. ಹಾಂ, ಪಾನಿ ಹೊಡ್ತಾ. ಭಾಳಷ್ಟು ಲೀಲಾಜಾಲವಾಗಿ ಸಮುದ್ರವನ್ನು ಸೇರಿದೆ. ಇಲ್ಲದಿದ್ದಲ್ಲಿ ಬಹಳಷ್ಟು ನೀರು ಹಾರುವಿಕೆ ಅಥವಾ ಏನಾದರೂ ಅವಘಡ ಆಗುವಂಥ ಸಂಭವ ಇರುತ್ತದೆ. ಹಾಗಾಗಿ ನಮಗೆ ಆಗ ಬಂದು ಮುನ್ನೆಚ್ಚರಿಕೆ ಕೊಟ್ಟು ಹೋಗಿದ್ದಾರೆ. ಏನೂ ಆಗದಿದ್ದದ್ದು ಹಾಗೂ ಈ ಕಸಿನೋ ಆರಾಮವಾಗಿ ನೀರಿಗಿಳಿದದ್ದು ನಮ್ಮ ಇಂದಿನ ಒಂದು ಒಳ್ಳೆಯ ದಿನವನ್ನು ತೋರಿಸ್ತಿದೆ. ಈ ದೃಶ್ಯವನ್ನು ನಾವೆಲ್ಲರೂ ಬೋಟಿನ ಮೇಲೆ ನಿಂತು ನೋಡ್ತಿದ್ದೇವೆ. ನೀವಲ್ಲಿ ಕಾಣ್ತಿದ್ರಿ, ಸುಜನ್ ಅವರು, ಸಚಿನ್ ಅವರು ಹಾಗೂ ನಮ್ಮ ಆಂಧ್ರದವರು, ಇವರೆಲ್ಲರೂ ಈ ದೃಶ್ಯವನ್ನು ಬೋಟಿನ ಮೇಲೆ ನಿಂತು ನೋಡಿದ್ದೇವೆ. ಅತ್ಯಂತ ಸುಂದರವಾದ ದೃಶ್ಯವನ್ನು ಇಲ್ಲಿ ನಾವು ಕಂಡಿದ್ದೇವೆ. ಬೋಟ್ ಹೋಗ್ತಾ ಇದೆ ನೋಡಿ ಅಲ್ಲಿ.
ದೂರದಲ್ಲಿ ಬೋಟು ಹೋಗ್ತಾ ಇದೆ. ಬೋಟ್ ಈಗಲೇ ಇಳಿದಾಯಿತು. ಇನ್ನು ಕೆಲವೇ ಕ್ಷಣಗಳಲ್ಲಿ ಗೋವಾದೆಡೆಗೆ ಪ್ರಯಾಣಿಸಲಿದೆ. ಯಾವ ವಿಧದಲ್ಲಿ ಅದನ್ನು ಇಳಿಸಿದ್ದಾರೆ ಅಂತೇಳಿ ನೀವು ಇಲ್ಲಿ ಕಾಣ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಟಗ್ ಮಾಡುವಂತಹ ಹಗ್ಗ ನೀವು ಕಾಣ್ತಿದ್ದೀರಿ ಅಲ್ಲಿ. ಆ ಹಗ್ಗ ಎಷ್ಟು ಗಟ್ಟಿಯಾಗಿರ್ಬೋದು, ಬಹಳಷ್ಟು ಗಟ್ಟಿಯಾಗಿರುವಂಥ ಹಗ್ಗ ಅದು ನೀವಿಲ್ಲಿ ಕಾಣ್ತೀರಿ. ಅದ್ಭುತವಾದಂತಹ ಈ ಕಸಿನೋ ಬೋಟ್ ನಮ್ಮ ಉಡುಪಿಯಲ್ಲಿ ತಯಾರಾಗಿ ಗೋವಾದೆಡೆಗೆ ಹೋಗುವುದು ನಮಗೊಂದು ಹೆಮ್ಮೆಯ ವಿಷಯ. ಎಲ್ಲ ಕಾಣ್ತಿದ್ರಿ, ಕಸಿನೋ ಬೋಟ್ ಹಂಗರಕಟ್ಟೆಯಿಂದ ಈಗಾಗಲೇ ಇಳಿದಾಗಿದೆ ನೋಡಿ. ಎಲ್ಲ ಮೇಲೆ ಕುತ್ಕೊಂಡು ನೋಡ್ತಿದ್ದಾರೆ ನೋಡಿ. ಇವರೆಲ್ಲ ಬೋಟ್ ನೋಡೋ ಚಕ್ಕರ್ನಲ್ಲಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಉಡುಪಿಯಲ್ಲಿ ತಯಾರಾಗಿ ಗೋವಾದೆಡೆ ಹೋಗುವಂಥ ಕಸಿನೋ, ಅದನ್ನು ಒಂದು ನೀರಿಗಿಳಿಸುವಂತಹ ಒಂದು ಸನ್ನಿವೇಶನ ನೀವು ನೋಡಿದಿರಿ. ಸುಂದರವಾದ ಸನ್ನಿವೇಶ ಎಲ್ಲರಿಗೂ ನಮಗೆ ನೋಡಲಿಕ್ಕೆ ಸಿಕ್ಕಿದೆ. ಹಾಗಾಗಿ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.